ನಮಸ್ಕಾರ, ನಾನು ರಮಾಕಾಂತ್. ನಾನು ಹೇಳ್ದಂಗೆ ಈ ವಾರದಲ್ಲಿ ಎರಡು ವಿಡಿಯೋ, ಇದು ಎರಡನೇ ವಿಡಿಯೋ. ತುಂಬ ಇಂಪಾರ್ಟೆಂಟ್ ಇದೆ, ಸ್ವಲ್ಪ ಲೆಂದಿಯಾಗಿರ್ಬೋದು, ಕೊನೆವರೆಗೂ ಕೇಳಿರಿ. ಇದರಲ್ಲಿರ್ತಕ್ಕಂಥ ಮುಖ್ಯಾಂಶಗಳು ಇಡೀ ಭಾರತಾದ್ಯಂತ ನಮ್ಮ ಎಪ್ಪತ್ತೆಂಟು ಲಕ್ಷ ಪೆನ್ಷನ್ದಾರಿಗೆ ಉಪಯೋಗ ಇರ್ತಕ್ಕಂಥ ವಿಷಯಗಳಷ್ಟೇ. ಇಪ್ಪತ್ತನೇ ತಾರೀಕು ಭಾರತ ಸರ್ಕಾರ ಲೇಬರ್ ಡಿಪಾರ್ಟ್ಮೆಂಟು ನಮ್ಮ ಎನ್ ಎ ಸಿಯ ಧುರೀಣರನ್ನು ಡಿಸ್ಕಷನ್ಸ್ಗೆ ಕರೆದ್ರು. ಕಾರಣ ಏನಂದರೆ, ನಾವೇನು ಹತ್ತು ಹಾಗೂ ಹನ್ನೊಂದು ಒಂದನೇ ತಿಂಗಳು ಆಮರಣ ಉಪವಾಸ ಸತ್ಯಾಗ್ರಹ ಏನು ಮಾಡ್ಬೇಕಂತ ಮಾಡಿದ್ದೀವಿ. ಆವಾಗ ನಮ್ಮ ಲೇಬರ್ ಮಿನಿಸ್ಟ್ರು, ನೀವು ಸತ್ಯಾಗ್ರಹ ವಾಪಸ್ ತೊಗೊಂಬಿಡ್ರಿ, ನಿಮ್ಮ ಕೆಲಸಗಳು ನಡೆದಿದೆ ಅಂತ ಹೇಳಿದ್ದಕ್ಕೆ ಅವರ ಭರವಸೆದ ಮೇಲೆ ನಾವು ನಮ್ಮ ಸತ್ಯಾಗ್ರಹವನ್ನು ವಾಪಸ್ ತೊಗೊಂಡ್ವಿ. ಅದು ಒಂದು ಕಾರಣ. ಹಾಗೂ ನಿಮ್ಮೆಲ್ಲರ ಎಲ್ಲ ಕಡೆ ಏನು ನಮ್ಮದು ಸಂಘರ್ಷ ಕಾರ್ಯಕ್ರಮ ನಡೀತಾ ಇದೆ, ಅದು ಕಾರಣದಿಂದ ಸರ್ಕಾರ ಎನ್ ಎ ಸಿನಷ್ಟೇ ಡಿಸ್ಕಷನ್ಸ್ ಕರೆದಿದೆ. ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ರು ಅವರು, ಸರಿಯಾಗಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡ್ಕೊಂಬನ್ನಿ, ಇ ಪಿ ಎಫ್ ಓದೋರು ಇರ್ತಾರೆ, ಲೇಬರ್ ಡಿಪಾರ್ಟ್ಮೆಂಟ್ನವರು ಇರ್ತಾರೆ, ಇದು ಮೋಸ್ಟ್ಲಿ ನಿಮ್ಮ ಜೊತೆಗೆ ಕೊನೆಯ ಮೀಟಿಂಗ್ ಆಗುತ್ತೆ, ನಿಮ್ಮದು ಫೈನಲೈಸ್ ಮಾಡಿಬಿಡೋಣ ನಿಮ್ಮ ಮಿನಿಮಮ್ ಪೆನ್ಷನು ಹೈಯರ್ ಪೆನ್ಷನ್ ಬಗ್ಗೆ ಅಂತ ಹೇಳಿದರು ಅವರು. ಅದರ ಪ್ರಕಾರ ನಮ್ಮ ಎನ್ ಎ ಸಿಯ ಧುರೀಣರಾದ ನಮ್ಮ commander Ashok Rawat, Virendra Singh, Rajiv Bhatnagar, P N Patil ಹತ್ತೊಂಬತ್ತನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆವರೆಗೂ ನಮ್ಮ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ನು ಡಿಸ್ಕಷನ್ ಆಯಿತು. ಇದಕ್ಕೆ ಭಾರತಾದ್ಯಂತ ನಮ್ಮ ಪೆನ್ಷನ್ದಾರ್ ಅಲ್ಲದೆ ಅವರ ಮಕ್ಕಳು ಕೂಡ ಈ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ಗೆ ತಮ್ಮ ಪಾರ್ಟಿಸಿಪೇಟ್ ಮಾಡಿ ಒಂದು ಸ್ಟ್ರಕ್ಚರನ್ನು ತಂದ್ವಿ. ಏನೇನು ಪ್ರಶ್ನೆಗಳನ್ನು ಕೇಳ್ಬೋದು, ನಾವು ಹೆಂಗೆ ಹೆಂಗೆ ಆನ್ಸರ್ ಮಾಡಬೇಕು. ಹನ್ನೆರಡುವರೆಗೆ ರಾತ್ರಿ ಮಲ್ಕೊಂಡು ತಿರ್ಗಾ ಬೆಳಗ್ಗೆ ನಾಲ್ಕುವರೆಗೆ ಎದ್ದು ಬೇರೆ ಎಲ್ಲ ಪಾಯಿಂಟ್ಗಳನ್ನು ನೋಡಿಕೊಂಡು ನಮ್ಮ ಲೇಬರ್ ಮಿನಿಸ್ಟ್ರಿ ಹತ್ತ ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ಕರೆಕ್ಟಾಗಿ ಹತ್ತು ಗಂಟೆಗೆ ಮೀಟಿಂಗ್ ಪ್ರಾರಂಭವಾಯಿತು. ನಮ್ಮ ಕೃಷ್ಣಮೂರ್ತಿ ಅವರು ಕೂಡ chief of E P F O ಅವರು ಕೂಡ ಇದ್ದರು, ಲೇಬರ್ ಸೆಕ್ರೆಟ್ರಿ ಇದ್ದರು, ಹಾಗೂ ನಮ್ಮ ಮನ್ಸುಖ್ ಮಾಂಡಿ ಅವರು ಕೂಡ ಬಂದು ತುಂಬ ತುಂಬ ಚೆನ್ನಾಗಿ ಮಾತಾಡಿದರು. ಅವರು ನಮ್ಮ ಪ್ರೆಸೆಂಟೇಷನನ್ನು ವಿರಳ ವಿರಳವಾಗಿ ಕೇಳಿದರು. ನಾವು ಕೂಡ ಬೇರೆ ಬೇರೆ ವಿಧವಾದ ಯಾವ ಥರದಿಂದ ನಮ್ಮ ಪೆನ್ಷನ್ ಸೆಟ್ಲ್ ಮಾಡ್ಬೋದು, ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಸರ್ಕಾರ ಮಾಡಬೇಕು, ನಮ್ಮ ಕಡೆಯಿಂದ ಕೂಡ ಪರ್ಸೆಂಟೇಜ್ ಆಫ್ ಕಾಂಟ್ರಿಬ್ಯೂಷನ್ ಜಾಸ್ತಿ ಮಾಡಿದರೂ ಕೂಡ ಮುಂಬರುವ ದಿನಗಳಲ್ಲಿ ರಿಟೈರ್ಮೆಂಟ್ ಆದಮೇಲೆ ಯಾವುದೇ ಪೆನ್ಷನ್ದಾರಿಗೆ ಏನೂ ಡಿಫಿಕಲ್ಟಿ ಆಗಬಾರ್ದು. ಇದೊಂದು ಆ್ಯಂಗಲ್ ಮೇಲೆ ನಾವು ಡಿಸ್ಕಸ್ ಮಾಡಿ ಎಲ್ಲ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದಾಗ ಮನ್ಸುಖ್ ಮಾಂಡವೀಯ ಅವರು ಹೇಳಿದರು, ನಿಮ್ಮಲ್ಲಿರ್ತಕ್ಕಂಥ ವಿಚಾರ, ನಿಮ್ಮ ಸಂಘಟನೆ ಶಕ್ತಿ ನೋಡಿ ನಿಮ್ಮನ್ನು ನಾನು ಕರೆದಿದ್ದೀನಿ. ನಾನು ಕೂಡ ಸಾಕಷ್ಟು ವಿಚಾರಗಳನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಪೆನ್ಷನ್ ವಿಷಯದ ಬಗ್ಗೆ ನಾವು ಒಂದು ಬಜೆಟನ್ನು ರೆಡಿ ಮಾಡಿದ್ದೀವಿ ಹಾಗೂ ಸರ್ಕಾರ ಕೂಡ ಒಂದು ಬಜೆಟನ್ನು ಕೊಟ್ಟು ಎರಡೂ ಸೇರಿಸಿ ಒಂದು ರೆಸ್ಪೆಕ್ಟಬಲ್ ಪೆನ್ಷನ್ ಕೊಡೋಕ್ಕೆ ನಮ್ಮ ಕಡೆಯಿಂದ ಎಲ್ಲ ಥರದ ಪ್ರಯತ್ನಗಳು ನಡೆದಿದೆ. ಹಾಗೂ ಈ ಬಜೆಟ್ ಅನ್ನೋದರಲ್ಲಿ ಏನೋ ಒಂದು ವಿಷಯ ಹೊರಗೆ ಬಂದೇ ಬರುತ್ತೆ ಅವರು ಆ ವಿಷಯವನ್ನು ಹೇಳಿದರು. ನಾವು ಇನ್ನೊಂದು ವಿಷಯವನ್ನು ಹೇಳಿದ್ವಿ, ನೋಡಿ ಸರ್, ಹೈಯರ್ ಪೆನ್ಷನ್ನಲ್ಲಿ two thousand fourteen before after discriminate ಮಾಡಬೇಡ್ರಿ ಹಾಗೂ ಈ ಪೆನ್ಷನ್ದಾರರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆ ಏನು ಪೆಂಡಿಂಗ್ ಇದೆಯೋ ಅದು ಸಾಲ್ವ್ ಮಾಡಿ. ಅದು ಕೂಡ ಅವರು ಒಂದು ಅಶ್ಯೂರೆನ್ಸ್ ಕೊಟ್ಟರು. ಮೂವತ್ತೊಂದು ಮಾರ್ಚ್ ಅನ್ನೋದರಲ್ಲಿ ಎಲ್ಲ ಪೆನ್ಷನ್ದಾರರ ಸುಪ್ರೀಂ ಕೋರ್ಟ್ದ ಕೇಸುಗಳ ಎಲ್ಲ ಕೇಸುಗಳನ್ನು ನಾವು ನಿರ್ಧಾರ ಮಾಡಿ ಅವರಿಗೆ ಸೆಟ್ಲ್ಮೆಂಟ್ ಮಾಡ್ತೀವಿ. ನಾವು ಇನ್ನೂ ಒಂದು ವಿಚಾರ ಮಾಡಿದ್ವಿ, ನೀವು pen minimum pension, higher pension ಎರಡು ವಿಷಯಗಳನ್ನು ಒಂದೇ ದಿವಸ ಡಿಕ್ಲೇರ್ ಮಾಡಿದರೆ ಎಷ್ಟೋ ಜನ ಹೈಯರ್ ಪೆನ್ಷನ್ ತೊಗೊಳ್ಳೋರು ಮಿನಿಮಮ್ ಪೆನ್ಷನ್ಗೂ ತೊಗೊಂಡು ಬಂದುಬಿಡ್ತಾರೆ. ಯಾಕಂದರೆ ಎಷ್ಟೋ ಜನರ ಕಡೆಗೆ ದುಡ್ಡು ಕೊಡಲು ಅವ್ರ ಹತ್ರ ಇಲ್ಲ. ಪೆನ್ಷನ್ ಆದಮೇಲೆ ಅವರೆಲ್ಲ ತಮ್ಮ ಮದುವೆ, ಮಕ್ಕಳ ಮದುವೆ, ಹೌಸಿಂಗ್ ಲೋನ್ ಎಲ್ಲ ಕೊಟ್ಟು ಖಾಲಿಯಾಗಿ ಕೂತಿದ್ದಾರೆ. ದಯಮಾಡಿ ಕನ್ಸಿಡ್ರೇಷನ್ ಮಾಡಿ ಬೇಗ ಮಾಡಿಕೊಡಿ. ಅವರು ಇ ಪಿ ಎಫ್ ಓದೋರು ಕೆಲವು ಪ್ರಶ್ನೆಗಳನ್ನು ಕೇಳಿದರು, ಲೇಬರ್ ಡಿಪಾರ್ಟ್ಮೆಂಟು ಕೆಲವು ಪೆನ್ಷನ್ ಪ್ರಶ್ನೆಗಳನ್ನು ಕೇಳಿದ್ರು. ಎಲ್ಲರೂ ಸೇರಿ ಸರಿಯಾಗಿ ಆನ್ಸರ್ ಮಾಡಿ ನಮ್ಮ ಎನ್ ಎನ್ ಸಿಯ ಜಯಭೇರಿ ಹೊಡೋದಕ್ಕೆ ಒಳ್ಳೆ ಮೀಟಿಂಗ್ ಮಾಡಿದ್ದೀವಿ. ಬೇಗನೆ ಬೇಗನೆ ನಮ್ಮ ಪೆನ್ಷನ್ನು ಮಂಜೂರಾಗಿ ಬರುತ್ತೆ, ತಯಾರಾಗಿರಿ. ಎನ್ ಎ ಸಿ ಅದಕ್ಕೆ ಕೈ ಜೋಡಿಸಿ ನಮ್ಮ ಪೆನ್ಷನ್ ಸಲುವಾಗಿ ಎಲ್ಲರೂ ಸೇರಿ ಕಾಯ್ಕೊಂಡ್ಕೊಳ್ಳೋಣ. ಬೋಲೋ ಭಾರತ್ ಮಾತಾ ಕಿ ಜೈ.